ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಮೂರನೇ ರೂಪನಾತ್ಮಕ ಮೌಲ್ಯಮಾಪನ FA 3 November December 2025-26 7ನೇ ತರಗತಿ ಕೋರ್ ವಿಷಯ ವಿಜ್ಞಾನದಲ್ಲಿ ಪ್ರಶ್ನೆ ಪತ್ರಿಕೆಯನ್ನು LBA based ಆಗಿರ್ತಕ್ಕಂಥ ಪ್ರಿಪೇರ್ ಮಾಡಿದ್ದೀವಿ. ಸೊ ಆಲ್ರೆಡಿ ನಾನು ಸೆವೆಂತಲ್ಲಿ ನಿಮಗೆ ಈಗಾಗಲೇ ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು ಮತ್ತು SS ಈ ಮೂರು ವಿಷಯಗಳ ಪ್ರಶ್ನೆ ಪತ್ರಿಕೆ ಬಂದಿತ್ತು. ಇವಾಗ ಸೈನ್ಸ್ ಇದೆ, ಇಂಗ್ಲೀಷ್ನು ಕೂಡ ಬೇಗನೆ ಹಾಕ್ತೀರಿ. ಸೊ ನಮ್ಮ ಬಳಿ LBAಗಳು ಮತ್ತು FA question ಪೇಪರ್ಗಳು ಸಿಗ್ತವೆ. ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದೆ ಅನ್ನೋರು 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದರ ಮೂಲಕ ನೀವು LBA ಮತ್ತು FA ಪ್ರಶ್ನೆ ಪತ್ರಿಕೆಗಳನ್ನು ಪಡೆದುಕೊಳ್ಳಬಹುದು ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ ನೋಡುವ. ಪ್ರಶ್ನೆ ಪತ್ರಿಕೆಯ ವಿನ್ಯಾಸ: ಜ್ಞಾನಕ್ಕೆ 6 ಅಂಕ ಇದೆ, ತಿಳುವಳಿಕೆಗೆ 8, ಅನ್ವಯಕ್ಕೆ 2, ಕೌಶಲ್ಯಕ್ಕೆ 4, ಒಟ್ಟಾರೆ 20 ಅಂಕ. ಪ್ರಶ್ನೆ ಪ್ರಕಾರಗಳನ್ನು ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರ 6 ಅಂಕ, ಕಿರು ಉತ್ತರ 10 ಅಂಕ, ದೀರ್ಘ ಉತ್ತರ 4 ಅಂಕ, ಒಟ್ಟಾರೆ 20 ಅಂಕ. ಕಠಿಣತೆ ಮಟ್ಟದಲ್ಲಿ ಸರಳ 8, ಸಾಧಾರಣ 8, ಕಠಿಣ 4, ಒಟ್ಟಾರೆ 20 ಅಂಕ ಇದೆ. ಪಾಠಗಳನ್ನು ನೋಡೋದಾದರೆ 7ನೇ ಪಾಠ ಪ್ರಾಣಿಗಳು ಮತ್ತು ಸಸ್ಯಗಳಲ್ಲಿ ಸಾಗಾಣಿಕೆ ಅಂತಕ್ಕಂಥ ಪಾಠದಿಂದ 1 ಅಂಕದ 2, 2 ಅಂಕದ 2, 4 ಪ್ರಶ್ನೆ 6 ಅಂಕ. ಇನ್ನು ಸಸ್ಯಗಳಲ್ಲಿ ಸಂತಾನೋತ್ಪತ್ತಿಯಲ್ಲಿ 1 ಅಂಕದ 2, 2 ಅಂಕದ 1, 4 ಅಂಕದ 1, 4 ಪ್ರಶ್ನೆ 8 ಅಂಕ. ಚಲನೆ ಮತ್ತು ಕಾಲದಲ್ಲಿ 1 ಅಂಕದ 2, 2 ಅಂಕದ 2, 4 ಪ್ರಶ್ನೆ 6 ಅಂಕ. ಸೊ ಟೋಟಲಿ 1 ಅಂಕದ 6 ಪ್ರಶ್ನೆ, 2 ಅಂಕದ 5, 4 ಅಂಕದ 1, 12 ಪ್ರಶ್ನೆ ಮತ್ತು 20 ಅಂಕಗಳನ್ನು ಇಲ್ಲಿ ನಾವೇನು ಮಾಡಿದ್ದೀವಿ, ಸೆಟ್ ಮಾಡಿದ್ದೀವಿ. ಇದು ಪ್ರಶ್ನೆ ಪತ್ರಿಕೆ ಇತ್ತು. ಸೊ ಡೈರೆಕ್ಟ್ ಕೀ ಆನ್ಸರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. ಮೂರನೇ ರೂಪನಾತ್ಮಕ ಮೌಲ್ಯಮಾಪನ FA 3 December November 2025-26 LBA ಆಧಾರಿತ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳು. ತರಗತಿ 7, ವಿಷಯ ವಿಜ್ಞಾನ, ಅಂಕ 20, ಸಮಯ 40 ನಿಮಿಷ, ಮೇನ್ 1 ಇತ್ತು. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರಲಿಕ್ಕೆ 2 ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 2 ಪ್ರಶ್ನೆ 2 ಅಂಕ. ಪ್ರಶ್ನೆ 1, ಎಲೆಗಳು ದ್ಯುತಿ ಸಂಶ್ಲೇಷಣೆಯಲ್ಲಿ ಉಪಯೋಗಿಸುವ ಅನಿಲ ಅಂತ ಕೇಳಿದರು. So the right answer is carbon dioxide ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರಬೇಕು. ಎರಡನೇ ಪ್ರಶ್ನೆ, ಹೂವಿನ ಹೆಣ್ಣು ಭಾಗ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಅಂಡಕ, ಪುಷ್ಪದಳ, ಕೇಸರ, ಪುಷ್ಪದಂಡ. ಸರಿಯಾದ ಉತ್ತರ ಅಂಡಕ ಅಂತಕ್ಕಂಥದ್ದು ಉತ್ತರ ಇತ್ತು. ಬಿಟ್ಟ ಸ್ಥಳ ತುಂಬಬೇಕು. 2 ಪ್ರಶ್ನೆಗಳು, ಹೂವು ಸಸ್ಯದ ಡ್ಯಾಶ್ ಅಂಗವಾಗಿದೆ ಅಂತ ಕೇಳಿದ್ದಾರೆ. ಸಂತಾನೋತ್ಪತ್ತಿ. 1 ಗಂಟೆಗೆ ಡ್ಯಾಶ್ ಸೆಕೆಂಡ್ಗಳಂತ ಕೇಳಿದ್ರು, 3600 ಸೆಕೆಂಡುಗಳು ಅಂತ ಬರೆದ್ರೆ ಸಾಕು. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬಯಸಲಿಕ್ಕೆ 2 ಪ್ರಶ್ನೆಗಳನ್ನು ಕೇಳಿತ್ತು. 2 ಪ್ರಶ್ನೆ 2 ಅಂಕ. ಮನುಷ್ಯನ ಹೃದಯದಲ್ಲಿರುವ ಕೋಣೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಮನುಷ್ಯನ ಹೃದಯದಲ್ಲಿ 4 ಕೋಣೆಗಳಿದ್ದಾವೆ ಅನ್ನೋದು ಗೊತ್ತಿದೆ. ಆರನೇ ಪ್ರಶ್ನೆ, ಸಮರೂಪ ಚಲನೆಗೆ ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಸೊ ಗಡಿಯಾರದಲ್ಲಿನ ಮುಳ್ಳಿನ ಚಲನೆ ಏನಾಗ್ತದಪ್ಪ ಅಂದ್ರೆ ಅದು ಸಮರೂಪ ಚಲನೆಗೆ ಉದಾಹರಣೆಯಾಗಿರ್ತಕ್ಕಂಥ ಪದ ಉದಾಹರಣೆ. ಇನ್ನು 2 ಅಂಕದ ಪ್ರಶ್ನೆಗಳ 5 ಇದ್ದಾವೆ. ಸೊ ಒಟ್ಟಾರೆ 10 ಅಂಕ ಬರ್ತದೆ. ಪ್ರಶ್ನೆ 7, ಹೃದಯದ ಕಾರ್ಯವೇನು ಅಂತ ಕೇಳಿದರು.
ಹೃದಯ ಇದು ಏನು ಮಾಡ್ತದಪ್ಪ ಅಂದ್ರೆ ರಕ್ತವನ್ನು ದೇಹದ ಎಲ್ಲ ಭಾಗಗಳಿಗೆ ಪಂಪು ಮಾಡ್ತದೆ. ಆಮ್ಲಜನಕ, ಆಹಾರ ಮತ್ತು ತ್ಯಾಜ್ಯಗಳನ್ನು ಸಾಗಿಸಲಿಕ್ಕೆ ಹೃದಯ ಸಹಾಯ ಮಾಡ್ತದೆ ಅಂತಕ್ಕಂಥ 2 ಪಾಯಿಂಟ್ಸ್ ಬರೆದ್ರೆ ಸಾಕು. 8ನೇ ಪ್ರಶ್ನೆ, ಸಸ್ಯಗಳಲ್ಲಿ ಪ್ಲೋಯಮ್ ಅಗತ್ಯವಾದ ಅಂಗಾಂಶ ಏಕೆ? ಹೌದು, ಈ ಪ್ಲೋಯಮ್ ಏನು ಮಾಡ್ತದಪ್ಪ ಅಂದ್ರೆ ಸಸ್ಯದ ಎಲ್ಲ ಭಾಗಗಳಿಗೆ ಆಹಾರವನ್ನು ಸಾಗಿಸ್ತದೆ. ಎರಡನೇದು, ಸಸ್ಯದ ಸಮರ್ಪಕ ಬೆಳವಣಿಗೆಗೆ ಪ್ಲೋಯಮ್ ಬೇಕೇ ಬೇಕು ಅಂತಕ್ಕದ್ದನ್ನು ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ 9, ಅಂಡಾಣು ಮತ್ತು ಪರಾಗುರೇಣುಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ ಅಂತ ಕೇಳಿದರು. ವೆರಿ ಸಿಂಪಲ್, ಅಂಡಾಣು ಹೆಣ್ಣು ಲಿಂಗಾಣು ಆದರೆ ಪರಾಗರೇಣು ಪುರುಷ ಲಿಂಗಾಣು ಆಗಿದೆ. ಪ್ರಶ್ನೆ 10, ಚಲನೆಯ ವಿಧಗಳಾವವು ಅಂತ ಕೇಳಿದರು. ಚಲನೆಯಲ್ಲಿ 3 ಪ್ರಕಾರದ ವಿಧಗಳು ಬರ್ತದೆ: ಸರಳ ರೇಖೀಯ ಚಲನೆ, ವೃತ್ತೀಯ ಚಲನೆ ಮತ್ತು ಆವರ್ತಕ ಚಲನೆ. ಇನ್ನು 11ನೇ ಪ್ರಶ್ನೆ, ಒಂದು ಲೆಕ್ಕಾಚಾರವನ್ನು ಮಾಡಬೇಕು, ವೇಗ ಕಂಡುಹಿಡಿಬೇಕು. ಒಂದು ಬೈಕ್ 20 ನಿಮಿಷಗಳಲ್ಲಿ 10 ಕಿಲೋಮೀಟರ್ ಪ್ರಯಾಣಿಸಿದರೆ ಸರಾಸರಿ ವೇಗ ಕಂಡುಹಿಡಿಬೇಕು. 20 ನಿಮಿಷವನ್ನು ಗಂಟೆಗೆ ಪರಿವರ್ತಿಸಿರಿ. 1/3 ಅವರ್ಸ್ ಆಗ್ತದೆ. ಆವಾಗ ವೇಗವನ್ನು ಕಂಡುಹಿಡಿಬೇಕಾದ್ರೆ ಏನು ಮಾಡಬೇಕು? ಇಲ್ಲಿ ದೂರ ಭಾಗಿಸು ಸಮಯ ತಗೋಬೇಕು. ದೂರ 10 ಇದೆ, ಆಮೇಲೆ ಸಮಯ 1/3. ಏನಾಗ್ತದಪ್ಪ ಅಂದ್ರೆ 30 ಕಿಲೋಮೀಟರ್ ಪರ್ ಅವರ್ ಅಂತಕ್ಕದ್ದನ್ನು ಬರ್ತದೆ. ಇನ್ನು ಲಾಸ್ಟ್ 4 ಮಾರ್ಕ್ ಕ್ವಶನಲ್ಲಿ ಕೇಳಿದ್ರು, ಹೂವಿನ ಭಾಗಗಳನ್ನು ತೋರಿಸೋ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿರಿ. ಈ ಥರನಾಗಿರ್ತಕ್ಕಂಥ ಶಲಾಕಾಗ್ರ, ಶಲಾಕ ನಳಿಕೆ, ಅಂಡಾಶಯ, ಪುಷ್ಪಪತ್ರ, ಪುಷ್ಪದಳ, ತಂತು, ಪರಾಗಕೋಶ ಈ ಥರ ಭಾಗಗಳನ್ನು ಗುರುತಿಸಿ ನೀವೇನು ಮಾಡಬೇಕಾಗಿತ್ತು, ಒಂದು ಪ್ರಶ್ನೆ ಪತ್ರಿಕೆಯನ್ನು ಈ ಪ್ರಶ್ನೆಗೆ ಸಮರ್ಪಕ ಉತ್ತರಗಳನ್ನು ಕೊಡಬೇಕಿತ್ತು. ಇಷ್ಟು ಸೈನ್ಸಲ್ಲಿ FA 3 7ದಲ್ಲಿ ನಾನು ಕ್ವಶನ್ ಪೇಪರನ್ನು ಪೋಸ್ಟ್ ಮಾಡಿದ್ದೀನಿ. ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಬೇರೆ ಎಲ್ಲ ವಿಷಯದ ವಿಡಿಯೋಗಳಿದ್ದಾವೆ, ಅವುಗಳನ್ನು ಸಹಿತ ನೋಡಿ.